ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಮಗಳು ಇವತ್ತು ಎಷ್ಟು ಚೆನ್ನಾಗಿ ನಾಟಕ ಆಡ್ತಾಳೆ ನೋಡಿ, ಹಂಗೆ ಕಣ್ಬಿಟ್ಬಿಡ್ತಾಳೆ. ಡವು, ಬರೀ ಡವು ಇವತ್ತಿನ ರುಟೀನ್.
ತರಕಾರಿ ಪಲ್ಯ ಮಾಡೋಣ ದೋಸೆಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಶುಕ್ರವಾರ ಪೂಜೆ ಎಲ್ಲ ಮುಗೀತು, ಅದಕ್ಕೆ ಸ್ವಲ್ಪ ಟೈಮ್ ಆಗೋಯ್ತು ಇವತ್ತು. ಹೊಸ್ದಾಗಿ ವಾಷಿಂಗ್ ಮಿಷಿನ್ ಇನಾಗ್ರೇಷನ್ ಮಾಡಿದ್ದೀವಿ ಇವತ್ತು. ಇನ್ನೂ ಹಾಕಿಲ್ಲ, ಹಾಕಬೇಕು, ಪೂಜೆ ಮಾಡಿ ಇಟ್ಟಿದ್ದೀವಿ.
ವಾಷಿಂಗ್ ಮಿಷಿನ್ ಹೊಸ ವರ್ಷ ಕೊಡಿಸಿರೋದಕ್ಕೆ ನಮ್ಮ ಹಸ್ಬೆಂಡ್ಗೆ thank you. ಮತ್ತು ಇವತ್ತು ತರಕಾರಿ ಎಲ್ಲ ಹಾಕಿ ಕೂಟ್ ಮಾಡಿದ್ದೀನಿ, ಇದ್ಕಿದ ಬೇಳೆನೂ ಹಾಕಿದ್ದೀನಿ, ಮತ್ತು ದೋಸೆ ಮಾಡಿದ್ದೀನಿ. ಒಂದು ಕಡೆ ದೋಸೆ, ಒಂದು ಕಡೆ ಕೂಟು.
ದೋಸೆ ಆಯಿತು, ಪಲ್ಯನೂ ಕೂಡ ಆಯಿತು.
Thank you so much husband. ಇವಾಗ ಇಬ್ರಿಗೂ ಟಿಫನ್ ಹಾಕ್ಕೊಟ್ಟೆ. ಇವತ್ತು ಇನಾಗ್ರೇಷನ್ ಮಾಡಿ ಬಟ್ಟೆ ಹಾಕಿದ್ದೀನಿ ಒಂದು ಮೂರು ದಿವಸವಿದ್ದು ಅಂತ Wash ಮಾಡ್ತಾ ಇದ್ದೆ.
Thank you so much my husband washing machine ಕೊಡ್ಸಿದ್ದಕ್ಕೆ. ಮತ್ತು thank you.
ಹೊಸ ವರ್ಷ ಕೊಡಿಸಿದ್ದು. ನಮ್ಮ ಮನೇಲಿ ಹೋದ ತಕ್ಷಣ ನಾನು ಹಾಕ್ಕೊಂಡು ದೋಸೆ ತಿಂದಿದ್ದಾಯಿತು. ಒಂದು ಆಂಟಿ ಮನೇಲೇ ಅಂಗಡಿ ಇಟ್ಕೊಂಡಿದ್ದಾರೆ, ಸೀರೆ ಮಾರ್ತಾರೆ. ಅಲ್ಲೋಗಿ ಎರಡು ಸೀರೆ ತೊಗೊಂಡಿದ್ದೆ, ಇಷ್ಟ ಆಯಿತು ಅಂತ ಫೋನ್ ಮಾಡಿದರು, ಅನುಶ್ರೀ ಮ್ಯಾಮ್ ಸೀರೆ ತಂದಿದ್ದೀನಿ ನೋಡ್ಬಾ ಅಂತ. ಬಟ್ ಅವ್ರು ಹಾಕ್ಕೊತಾ ಇದ್ದಿದ್ದು ಸೀರೆ ಥರ ಇರಲಿಲ್ಲ, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇತ್ತು ಅನ್ನೋ ಅನ್ನೋದಕ್ಕೋಸ್ಕರ ಇವತ್ತು ತೊಗೊಳ್ಳಿಲ್ಲ. ಇನ್ನೂ ತಂದು ಕೊಡ್ತೀನಿ ಬೇರೆ ಬುಟ್ಟ ಬುಟ್ಟ ಕ್ವಾಲಿಟಿ ಅನ್ನೋದಕ್ಕಿಂತ ಬುಟ್ಟ ಬುಟ್ಟ ಅದು ಇದು ಎಲ್ಲ ಇರುತ್ತಲ್ಲ ಸೀರೆ ವರ್ಕು, ಅದು ನನಗಿಷ್ಟ ಆಗಲಿಲ್ಲ, ಹಂಗಾಗಿ ಬಂದೆ. ನೋಡಿ ಇವತ್ತೇನು ತೊಗೊಳ್ಳಿಲ್ಲ. ಹಂಗಾಗಿ ಆಂಟಿಗೆ ಹೇಳಿದೆ, ಈ ಥರದ್ದು ಮೈಸೂರು ಸಿಲ್ಕ್ ಸೀರೆಯಲ್ಲಿ ಬೇರೆ ಕಲರ್ ಬೇಕಾಗಿತ್ತು ನನಗೆ, ಪಿಂಕ್ ಮತ್ತು ಇಷ್ಟ ಆಗಲಿಲ್ಲ, ಬೇರೆ ಕಲರ್ ತೊಗೊಳ್ಳೋಣ ಅಂತ ಬಂದೆ. ಬೆಳಗ್ಗಿಂದ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಅಲ್ಲಿ ಜಾತ್ರೆ ನಡೀತಾ ಇದೆ, ಚಿಕ್ಕದಾಗಿ ಇಟ್ಕೊಂಡಿದ್ದಾರೆ ಹೋಗು ಅಂತ. ನಾನು ಸಂಜೆ ಹೋಗೋಣ ಅಂತ ಸುಮ್ಮನಾದೆ. ಇಟ್ಕೊಂಡಿದ್ದಾರೆ. ನಾನು ನನ್ನ ಮಗಳು ಇವಾಗ ಹೋದ್ವಿ ಜಾತ್ರೆಗೆ. ನನ್ನ ಮಗಳು ಅದು ಕೊಡ್ಸು ಇದು ಕೊಡಿಸು ಅಂತ ನನಗೆ ಭಾಳ ತಲೆ ತಿಂತಾಯಿದ್ಲು ಫ್ರೆಂಡ್ಸ್. ಅವ್ರ ಅಪ್ಪ ಹೆಂಗಿದ್ರು ಬಂದು ರಾತ್ರಿ ಕೊಡ್ಸೇ ಕೊಡಿಸ್ತಾರೆ ಅಂತ ನನಗೆ ಗೊತ್ತು, ಅದಕ್ಕಾಗಿ ನಾನು ಕೊಡಿಸ್ಲಿಲ್ಲ. ಬರೀ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಇನ್ನೂ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾಳೆ ಜನ ಜಾಸ್ತಿ, ಅಣ್ಣಮ್ಮನ ನಾಳೆ ಕೂರಿಸಿ ಭಾನುವಾರ ಬಿಡ್ತಾರೆ. ಅನ್ನದಾನ ಅದು ಇದು ವರ್ಷ ವರ್ಷ ಮಾಡಿಸ್ತಾರೆ. ಫ್ರೆಶಾಗಿ ಆಗ್ತಾಯಿದ್ರು ಅಂತ ಪೊಟೊಟೊ ಸ್ಲೈಸ್ನ ತಿನ್ಕೊಂಡು ಖಾರ ಖಾರವಾಗಿತ್ತು, ಮಜವಾಗಿ ತಿನ್ಕೊಂಡು ಬಂದು. ಮತ್ತೊಂದು ಲಾಗ್ ಸಿಗ್ತೀನಿ. ಬಾಯ್, ಸಪೋರ್ಟ್ ಮಾಡಿ.